ಚಡಚಣ ಸಮೀಪದ ಸುಕ್ಷೇತ್ರ ಜೇವೂರು ಗ್ರಾಮ ದೇವತೆ ಶ್ರೀ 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 ಹಠಯೋಗಿ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಮಾರ್ಚ್ 29ರಿಂದ ಏಪ್ರಿಲ್ 2ರವರೆಗೆ ಅತಿ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಕಮಿಟಿಯ ಅಧ್ಯಕ್ಷರು ಶಿವಯ್ಯ ಮಠ ಮತ್ತು ಕಾರ್ಯದರ್ಶಿ ಶಂಕರಗೌಡ ಬಿರಾದಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮಾರ್ಚ್ 29ರಂದು ಶುಕ್ರವಾರ ಶ್ರೀ ಷಡಕ್ಷರಿ ಬ್ರಹ್ಮ ಗುರುಪಾದೇಶ್ವರ ಶಿವಾಚಾರ್ಯ ಹಿರೇಮಠ ಹಾವಿನಾಳ ಹುತ್ತಳ್ಳಿ ಹಾಗೂ ಶ್ರೀ ಷಡಕ್ಷರಿ ಬ್ರಹ್ಮ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯ ಹಿರೇಮಠ ತಡವಲ್ಗ ಇವರ ಸಾನ್ನಿಧ್ಯದಲ್ಲಿ ಬೆಳಗ್ಗೆ 4 ಗಂಟೆಗೆ ಹೋಮ ಹವನ, ಕೋಟಿ ಜಪ ಯಜ್ಞ, ಕಾಶಿ ವೇಷಧಾರಿಗಳಿಂದ ಪುರವಂತ, ಅಂಬಲಿ ಬಿಂದಗಿ, ಲಕ್ಷ್ಮೀದೇವಿ ಪಲ್ಲಕ್ಕಿ ಮೆರವಣಿಗೆ ನಂತರ ಧರ್ಮ ಸಭೆ ಜರುಗಲಿದೆ.
ನಾನು ಪ್ರತಿನಿತ್ಯ ಧಾರ್ಮಿಕ ಹಾಗೂ ಮುಖ್ಯವಾಗಿ ಜಗದ್ಗುರುಗಳು ಹಾಗೂ ಅನೇಕ ಪಟ್ಟಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿನಿತ್ಯ ಧರ್ಮಸಭೆಯ ಮೂಲಕ ಈ ಕಾರ್ಯಕ್ರಮವನ್ನು ಧಾರ್ಮಿಕ ಸಭೆಯನ್ನಾಗಿ ನಾವು ನೆರವೇರಿಸ್ತಾ ಇದ್ದೇವೆ. ಪ್ರತಿ ವರ್ಷದಂತ ಒಂದೇ ಈ ಸಲನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ತಾವು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಜೇವೂರು ಗ್ರಾಮದ ಪರವಾಗಿ, ಒಂದು ಕಮಿಟಿಯ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಮೊದಲನೇ ದಿವಸ ವೀಣಾ ನಿಲ್ಲಿಸುವ ಕಾರ್ಯಕ್ರಮ ಜೊತೆಗೆ ಮರುದಿವಸ ಅಂದರೆ ದಿನಾಂಕ 30ರಂದು ಸಾಮೂಹಿಕ ಮದುವೆ ಕಾರ್ಯಕ್ರಮಗಳು ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವುದರಿಂದ ಶಾಂತತೆಯನ್ನು ಕಾಪಾಡಿಕೊಂಡು ಹೋಗಲು ಆರಕ್ಷಕ ಇಲಾಖೆಯವರು ಸಹಕರಿಸಬೇಕು. ಜೇವೂರು ಗ್ರಾಮದ ಸಮಸ್ತ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಹಳ ಪ್ರಾಮಾಣಿಕತೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಜೇವೂರು ಗ್ರಾಮದ ಸಮಸ್ತ ನಾಗರಿಕರು ಎಲ್ಲರೂ ಶ್ರಮಿಸಬೇಕು. ಇನ್ನು 31/1 1ನೇ ತಾರೀಕಿನ ದಿವಸ ಧಾರ್ಮಿಕ ಕಾರ್ಯಕ್ರಮ ನಡೆದು ಕೊನೆಯದಾಗಿ ದಿನಾಂಕ 2ರಂದು 2/4/24ರಂದು ಪುಷ್ಪವೃಷ್ಟಿ ಕಾರ್ಯಕ್ರಮ ಇರುವುದರಿಂದ ಅನೇಕ ಕಾರ್ಯಕ್ರಮಗಳು ಮೆರವಣಿಗೆ ಮುಖಾಂತರ ಫೋಟೋ ಜಗದ್ಗುರು ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ಮೆರವಣಿಗೆ ಮೂಲಕ ಮಠಕ್ಕೆ ಆಗಮಿಸಿ ಪುಷ್ಪವೃಷ್ಟಿ ಕಾರ್ಯಕ್ರಮ ನೆರವೇರುತ್ತದೆ. ನಂತರ ಮಧ್ಯಾಹ್ನ ರಥೋತ್ಸವ ಕಾರ್ಯಕ್ರಮ, 4 ಗಂಟೆಗೆ ಜಂಗಿ ನಿಕಾಲಿ ಕುಸ್ತಿಗಳು, ರಾತ್ರಿ 8 ಗಂಟೆಗೆ ಮದ್ದು ಸುಡುವ ಕಾರ್ಯಕ್ರಮ, ತದನಂತರ ರಾತ್ರಿ 10 ಗಂಟೆಗೆ ಸಾಮಾಜಿಕ ನಾಟಕದ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಕಾರಣ ಎಲ್ಲ ಬಂಧು ಬಾಂಧವರು ಈ ಕಾರ್ಯಕ್ರಮಕ್ಕೆ ಶೇಖರಿಸಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ಜೇವೂರು ಗ್ರಾಮದ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಬಸವರಾಜ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ಮನೋಹರ್ ಬಿರಾದಾರ್, ಸಿದ್ದಣ್ಣಗೌಡ ಬಿರಾದಾರ್, ಶರಣಪ್ಪ ಹತ್ತಿ, ಈರಣ್ಣಗೌಡ ಬಿರಾದಾರ್, ಶಿವಾನಂದ್ ಬಿರಾದಾರ್, ಸಾಯಿಬಗೌಡ ಹತ್ತಿ, ಪ್ರಕಾಶ್ ಮೇಲಿನಮನಿ, ಲಕ್ಷ್ಮಣ್ ಬಿರಾದಾರ್, ಸಿದ್ದರಾಮ್ ಘಂಟನಟ್ಟಿ, ಕಲ್ಯಾಣ ದಶವಂತ್, ಜಗದೇವ್ ಬಿರಾದಾರ್, ರೇವಣಸಿದ್ಧ ಮೇಲಿನಮನಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.